ಹರೀಶನು ಸುರೇಶನಿಗೆ ಹೇಳದೆ ಯಾಕೆ ಪ್ರವಾಸಕ್ಕೆ ಹೋದ ಕಥೆಯ ಹತ್ತನೇ ಹಾಗೂ ಕೊನೆಯ ಭಾಗಕ್ಕೆ ಎಲ್ಲಾರಿಗೂ ಸ್ವಾಗತ. ಕತೆ ಮುಂದುವರೆಸುತ್ತ. ಅಂದು ಹರೀಶನು ಸುರೇಶನ ಬಳಿ ತಾನು ಪ್ರವಾಸಕ್ಕೆ ಹೋಗೋದನ್ನು ಹೇಳಲು ಹೋದ. ದಾರಿಯಲ್ಲಿ ಸುರೇಶನ ತಂದೆ ಸಿಕ್ಕರು. ಅವಾಗ ಹರೀಶನು ಸುರೇಶನ ತಂದೆಯ ಬಳಿ ಕೇಳಿದ. ಸುರೇಶ ಮನೆಯಲ್ಲಿ ಇದ್ದಾನ ಅಂತ. ಅವಾಗ ಸುರೇಶನ ತಂದೆ ಹೇಳಿದರು ಅವ ಮನೆಯಲ್ಲಿ ಈಗ ಇಲ್ಲ, ಅವ ಎಲ್ಲೋ ಹೊರಗೆ ಹೋಗಿದ್ದಾನೆ ಎಂದು. ಸುರೇಶ ಒಬ್ಬ ಮರೆಗುಳಿ, ಅವನ ತಂದೆ ಕೂಡ ಮರೆಗುಳಿ. ಈವಾಗ ಹೇಳಿದ್ದು ಮತ್ತೆ ನೆನಪು ಇರುವುದಿಲ್ಲ, ಮತ್ತೆ ನಾಳೆ ನೆನಪು ಬರುವುದು ಅಂತ ಅದು ಹರೀಶನಿಗೆ ಗೊತ್ತು ಮೊದಲೇ. ಹರೀಶನ ತಂದೆ ಹೇಳಿದರೂ ಸುರೇಶ ಇವತ್ತು ಸಂಜೆ ಬರುತ್ತಾನೆ ಅಂತ ಹೇಳಿದರು. ಸುರೇಶ ಪಟ್ಟಣಕ್ಕೆ ಹೋಗುವಾಗ ಮೊಬೈಲ್ ಕೂಡ ಕೊಂಡೋಗಿ ಹೋಗಿರುವುದಿಲ್ಲ. ಹರೀಶನು ಸುರೇಶನಿಗೆ ತುಂಬಾ ಸಲ ಕರೆ ಮಾಡುತ್ತಾನೆ. ಅವ ಮೊಬೈಲನ್ನು ಅವನ ತಾಯಿ ಸ್ವೀಕರಿಸಿ ಅವ ಮೊಬೈಲ್ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ ಅಂತ ಹೇಳುತ್ತಾರೆ. ಅವಾಗಲೇ ಪ್ರವಾಸಕ್ಕೆ ಹೋಗಲು ತುಂಬಾ ಸಮಯವಾಗಿತ್ತು. ನಂತರ ಹರೀಶನು ಪ್ರವಾಸಕ್ಕೆ ಹೊರಟ ಒಲ್ಲದ ಮನಸ್ಸಿನಲ್ಲಿ. ಸುರೇಶನಿಗೆ ಹೇಳದೆ. ಇದೇ ಕಾರಣಕ್ಕೆ ಹರೀಶನು ಪ್ರವಾಸಕ್ಕೆ ಹೋದನು. ಮುಕ್ತಯ ನಮಸ್ಕಾರ.